ನಮಸ್ತೆ, tv twenty four news ವಾಹಿನಿಗೆ ಸ್ವಾಗತ. ಇಂದು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ ಹಾಗೂ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಆರ್ ವಿ ದೇಶಪಾಂಡೆ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿ Belagavi ಯಲ್ಲಿ ಜೈ ಬಾಪು ಜೈ ಭೀಮ್ ಸಮ್ಮೇಳನ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ, ಸಿಎಂ ಹುದ್ದೆ ಹೀಗೆ ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ್ದಾರೆ.
ಕಾನೂನು ಮಾಡಿ ಒಂದು ಸಮಿತಿಯ ರಚನೆ ನನ್ನ ಅಧ್ಯಕ್ಷತೆಯಲ್ಲಿ ಆಗಿದೆ. ಆ ಸಮಿತಿಯ ಸಭೆ ಇವತ್ತು ಮುಗಿದಿತ್ತು. ಜೋಡ ತಾಲೂಕದು, ಹಳ್ಯಾಳ ತಾಲೂಕಿದು ಎಲ್ಲ ಕೇಸಸ್ ಮುಗಿಸಿದ್ದೇವೆ, ಏನೂ ಬಾಕಿ ಇಲ್ಲ. ದಾಂಡೇಲಿ ತಾಲೂಕದು ಏನು ಕೇಸಸ್ ಇಲ್ಲ, ಅವೆಲ್ಲ ಮುಗಿಸಿದ್ದೇವೆ. ಇವತ್ತು ಜೋಡ ತಾಲೂಕದು ಕೆಲವು ಕೇಸಸ್ ಉಳಿದಿದ್ದಾವೆ. ಅದರಲ್ಲಿ ಹದಿಮೂರು ಕೇಸ್ ನಮ್ಮ ಮುಂದೆ ಇವತ್ತಿಟ್ಟಿದ್ರು. ಹದಿಮೂರು ಕೇಸ್ದಲ್ಲಿ ನಾವು ಮಂಜೂರಿ ಕೊಟ್ಟಿದ್ದೇವೆ ಜೋಡ ತಾಲೂಕು. ಇನ್ನೂ ಕೆಲವು ಬಾಕಿ ಕೇಸಸ್ ಇವೆ. ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಕಮಿಟಿ ಮುಂದೆ ಆದಷ್ಟು ಬೇಗನೆ ಇಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ.
ಸರ್, ಈಗ ತಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥವ್ರು, ವಿಶೇಷವಾಗಿ ಈಗ Belagavi ಯಲ್ಲಿ ಜೈ ಬಾಪು ಸಮ್ಮೇಳನ ನಡೀತಾ ಇದೆ. ವಿಶೇಷವಾಗಿ ಎಲ್ಲಾ ಕಾಂಗ್ರೆಸ್
ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್. ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ಇಪ್ಪತ್ತೊಂದನೇ ತಾರೀಕು, ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ಬೆಳಗಾವಿಯಲ್ಲಿ ಆಗ್ತಾ ಇದೆ. ಲಕ್ಷಾವಧಿ ಕಾರ್ಯಕರ್ತರು ಮತ್ತು ಪಕ್ಷದ ಮುಖಂಡರು, ಕೆಲವು ರಾಷ್ಟ್ರೀಯ ನಾಯಕರು, ನಮ್ಮ ರಾಹುಲ್ ಗಾಂಧಿಯವರು, ಸುರ್ಜೇವಾಲಾ ಅವರು, ಶ್ರೀ ವೇಣುಗೋಪಾಲ್ ಅವರು, ಪ್ರಿಯಾಂಕಾ ಗಾಂಧಿನೂ ಬರ್ಬೋದು. ಇವರು ಈ ಸಮಾವೇಶ ಉದ್ದೇಶಿಸಿ ಮಾತಾಡ್ತಾರೆ. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೆಲ್ಲ, ಡಿ ಕೆ ಶಿವಕುಮಾರ್ ಎಲ್ಲ ಇರ್ತಾರೆ. ಹಾಗೆ ಆ ದಿಕ್ಕಿನಲ್ಲಿ ಇವತ್ತು ಸಭೆ ಹಳ್ಯಾಳದಲ್ಲಿನೂ ನಾವು ಮಾಡಿದೆ ಮುಂಜಾನೆ. ಇಡೀ ಕ್ಷೇತ್ರದ ಹಳ್ಯಾಳ ತಾಲೂಕ, ಜೋಡ ತಾಲೂಕ, ದಾಂಡೇಲಿ ತಾಲೂಕಿನ ಬ್ಲಾಕ್ ಅಧ್ಯಕ್ಷರು, ಹಿರಿಯ ಮುಖಂಡರು ಕರೆಸಿ ಸಭೆನೂ ಮಾಡಿ. ಯಾಕಂದ್ರೆ ಇದ್ರ ಹಿಂದೆ ಇದು ಆಗಬೇಕಾಗಿತ್ತು, ಕಾರಣಾಂತರದಿಂದ ಅದು ಮುಂದೆ ಹೋಯಿತು. ಇಪ್ಪತ್ತೊಂದನೇ ತಾರೀಕಿಗೆ ಪುನಃ ಮುಂಜಾನೆ ಹಳ್ಯಾಳ ಸಭೆ ಮಾಡಿ ಯಾವ ಪ್ರಕಾರ ಕಾರ್ಯಕ್ರಮ ಹಾಕ್ಕೊಳ್ಬೇಕು, ಯಾವ ಪ್ರಕಾರ ಬರಬೇಕು ಎಲ್ಲ ಸೂಚನೆ ಕೊಟ್ಟಿದ್ದೇವೆ. ಸೊ ನಮ್ಮ ಕ್ಷೇತ್ರದಿಂದ, ನಮ್ಮ ಜಿಲ್ಲೆಯಿಂದ ಸಹ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ರಾಷ್ಟ್ರದಲ್ಲಿ ಒಂಥರದ ವಾತಾವರಣ ಯಾವ ರೀತಿ ಸೃಷ್ಟಿಯಾಗಿದೆ ಅಂದರೆ ಸಿಟ್ಟು, ದ್ವೇಷ, ಮತ್ಸರ ಇದು ಬೆಳೀತಾ ಇದೆ. ಇದು ಬೆಳಿಬಾರ್ದು. ಹಾಗಾಗಿ ಮುಖ್ಯವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಾಗಲಿ ಏನು ನಮ್ಮ ಸಂದೇಶ ಕೊಟ್ಟರು, ಬಹಳ ಜನ ಸಂದೇಶ ಬರ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನ ಕೊಟ್ಟರು. ಆ ಸಂವಿಧಾನದ ದುರುಪಯೋಗ ಆಗ್ತಾ ಇದೆ, ಅದು ಆಗ್ಬಾರ್ದು. ಆ ದಿಕ್ಕಿನಲ್ಲಿ ಇವತ್ತು ಬಡತನ, ನಿರಕ್ಷರತೆ, ನಿರುದ್ಯೋಗಿ ದೇಶದಿಂದ ದೂರ ಆಗಬೇಕು. ಇದಾಗುವಾಗ ಅಶಾಂತಿ ಇರಬಾರ್ದು. ಜನರಲ್ಲಿ ಪ್ರೀತಿ ವಿಶ್ವಾಸ ಜನ ಬಾಳ್ಬೇಕು, ಸಂವಿಧಾನಕ್ಕೆ ಗೌರವ ಕೊಡಬೇಕು. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಿದ್ಧಾಂತಗಳಿವೆ, ಏನು ವಿಚಾರಧಾರೆ ಇದೆ, ಅದು ಅನುಷ್ಠಾನಕ್ಕೆ ತರಲಿಕ್ಕೆ ಸಂವಿಧಾನ ಮುಖಾಂತರ ಪ್ರಯತ್ನ ಮಾಡಿದ್ದೇವೆ.
ತಾವು ಆ, ರಾಜ್ಯದಲ್ಲೇ ಒಂದು ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ರಿ. ವಿಶೇಷವಾಗಿ ಈಗ ಪ್ರಸ್ತುತ ಪೂರ್ಣ ಪ್ರಮಾಣದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಚಿವರು ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ. ಹಾಗೆ ತಮ್ಮ ಅಭಿಪ್ರಾಯ ಏನು ಸರ್?
ನಾನು ಅಧ್ಯಕ್ಷ ಆಗುವ ಸ್ಪರ್ಧೆನೂ ಇಲ್ಲಲೇನೂ ಇಲ್ಲ, ಯಾವ ಸ್ಪರ್ಧೆನೂ ಇಲ್ಲ.
ಅಲ್ಲ, ಈಗ ಆಂತರಿಕ ಒಂದು ರೀತಿ ಇದೆ ಇದಾಗ್ತಾ ಇದೆಯಲ್ಲ ಸದ್ಯಕ್ಕೆ
ಏನು ಅಂತರಿಗೇನಿಲ್ಲ, ಎಲ್ಲ ಸರಿ ಅದೇ. ಕೆಲವು ಸತಿ ಪತ್ರಿಕೆಗಳು ಸೃಷ್ಟಿ ಮಾಡ್ತಾರೆ, ಸತೀಶ್ ಜಾರಕಿಹೊಳಿ ಸರಿ ಅದಾರೆ, ಡಿ ಕೆ ಶಿವಕುಮಾರ್ ಸರಿ ಅದಾರೆ, ಯಾವೇನು ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲರೂ ಕೂಡಿ ಅದಾರೆ. ಓಕೆ,
ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೀರ್ಮಾನ ಮಾಡಿದೆ ಅಂದ್ರೆ ಸರ್, ಸಾಕಷ್ಟು ಅನುಭವಿ ಇದ್ದೀರಾ, ವಿಶೇಷವಾಗಿ ಇವರೆಲ್ಲರ ನಡುವೆ ನಿಮ್ಗೆ ಸಿ ಎಂ ಮಾಡಿದ್ರೆ ಎಲ್ಲ ಒಮ್ಮತದ ಇದಾಗ್ತದೆ ಅಂತ ತಾವು ಮುಖ್ಯಮಂತ್ರಿ.
ನನ್ನ ಮುಖ್ಯಮಂತ್ರಿ ಆಗ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ ಆ ಕನಸು ನಾ ಏನ್ ನೋಡಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರಲ್ಲ, ಬಹಳ ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಬದಲಾವಣೆ ಮಾಡೋ ಬಗ್ಗೆ ಯಾವ ವಿಚಾರ ಸಹ ಪ್ರಸ್ತಾವನೆ ಇಲ್ಲ, ವಿಚಾರವೂ ಇಲ್ಲ.
ಅಲ್ಲ ಸರ್, ನಿಮ್ಮ ನಿಮ್ಮ ಅಭಿಮಾನಿಗಳದ್ದು ಒಂದು ಒತ್ತಾಯ ಇದೆ ಸರ್, ತಾವು ಆರ್ ವಿ
ಅರೆ.
ಅದು ಅಭಿಮಾನಿಗಳ ಉತ್ಸಾಹ ಇರ್ಲಿ, ಬಟ್ ಅಭಿಮಾನಿ ಉತ್ಸಾಹ ಇದ್ರೆ ನನ್ನ ಉತ್ಸಾಹ ಇಲ್ಲ.
ಒಂದ್ಸಲ ಆಗ್ಬೇಕು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾರಂದ್ರೆ ನಾ ಇದ್ದಂಗೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾರಂದ್ರೆ ನಾನು ಇದ್ದಂಗೆ ಅರ್ಧಲ್ಲ.
ತಾವು ರಾಜ್ಯ ಕಂಡ ಹಿರಿಯ ಒಂದ್ ರೀತಿ ಶಾಸಕರು ಸರ್, ಹಾಗಾಗಿ
ಹಿರಿಯರಾದ್ರೆ ಏನಾಯ್ತು? ಸಿದ್ದರಾಮಯ್ಯ ನನ್ಕಿಂತ ವಯಸ್ಸಿನಿಂದ ಆರು ತಿಂಗಳು ಸಣ್ಣವ, ಗೊತ್ತಲ್ಲ?
ಹ್ಮ್ ಸರ್.
ಸೊ ನಮ್ಮ ತಮ್ಮಂಗದಾರ ಅವ್ರು. ಸೊ ಅವ್ರಿದ್ರೆ ನಾ ಇದ್ದಂಗೆ ನಡಿ.
ಹಾಗಾದ್ರೆ ಸಿ ಹಾ- ಹಾಗಾದ್ರೆ ಸಿ ಎಂ ನಿಮ್ ಮನೆ ಬಾಗ್ಲಿಗೆ ಬಂದ್ರು ನೀವು ವಾಪಸ್ ಬಿಟ್ಕೊ ಕೊಡ್ತೀರಾ ಬೇಡ ಅಂತ?
ಅದು ಅವಾಗ ಬಂದಾಗ ವಿಚಾರ ಮಾಡೋದು, ಇದು ಬಂದಿಲ್ಲಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಳಿ.
ಹಾ ಸರ್. ಇವಿಷ್ಟು ಒಟ್ಟಾರೆ ಶೇಖರ ಗೊತ್ತಿಲ್ಲ ಮಾನ್ಯ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬ್ ಅಭಿಪ್ರಾಯ. ನಮಸ್ಕಾರ, thank you Basava.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.